ಈ ದಿನ ನಕ್ಷತ್ರ ವಾಹಿನಿಗೆ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಹರಿಹರ ವಕೀಲರ ಸಂಘದ ವತಿಯಿಂದ ಏನು ನಮ್ಮ ಸಂಘದ ಚುನಾವಣೆ ಈಗಾಗಲೇ ಅನೌನ್ಸ್ ಆಗಿದ್ದು, ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರು, ಇ ಸಿ ಮೆಂಬರ್ಗಳು ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಎಲೆಕ್ಷನ್ ಅನೌನ್ಸ್ ಆಗಿತ್ತು. ನಿನ್ನೆ ನಾಮಕರಣವನ್ನು ಹಿಂದೆ ತೆಗೆದುಕೊಳ್ಳುವ ಅವಕಾಶವಿದ್ದರೂ, ನಿನ್ನೆ ಅದು ನಾಮಪತ್ರವನ್ನು ಹಿಂದೆ ತೆಗೆದುಕೊಳ್ಳುವ ಅವಕಾಶವಿದ್ದರೂ ನಿನ್ನೆ ಆಗಲಿಲ್ಲ. ಈ ದಿನ ಎಲ್ಲ ಹಿರಿಯ ವಕೀಲರು ಮತ್ತು ವಕೀಲರು ಇಬ್ಬರು ಅಭ್ಯರ್ಥಿಗಳು ಈ ದಿನ ಕುತ್ಕೊಂಡು ಸಂಘದ ಕುಶಲೋಪರಿಯಿಂದ ಯೋಚನೆ ಮಾಡಿ ನಮ್ಮ ಮಿತ್ರರಾದಂಥ ಶ್ರೀಯುತ ಲಿಂಗರಾಜ್ ಅವರು ಚುನಾವಣಾ ಕಣದಿಂದ ಹಿಂದುಳಿ ಹಿಂದುಳಿಯಲು ಅಪೇಕ್ಷಿಸಿ ಈ ದಿನ ಸುದ್ದಿವಾಹಿನಿ ಸುದ್ದಿ ಸುದ್ದಿಯನ್ನು ನಕ್ಷತ್ರ ವಾಹಿನಿ ಮುಖಾಂತರ ಬಿತ್ತರಿಸಲು ನಾವೆಲ್ಲ ಈ ದಿನ ಸೇರಿದ್ದೇವೆ. ನಮ್ಮ ಹಿರಿಯ ವಕೀಲರಾದಂಥ ಮಂಜಣ್ಣವರು ಇದ್ರ ಬಗ್ಗೆ ಹೆಚ್ಚಿನ ವಿಷಯವನ್ನು ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ನಕ್ಷತ್ರ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಏನು ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಒಂದು ಬೈಲಾ ಪ್ರಕಾರ ಎರಡು ವರ್ಷಕ್ಕೊಮ್ಮೆ ನಮ್ಮ ಹರಿಹರ ವಕೀಲರ ಸಂಘದ ಚುನಾವಣೆ ನಡೀತಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತಾರು ಎರಡು ವರ್ಷಗಳ ಅವಧಿಗೆ ಚುನಾವಣೆಯನ್ನು ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಹಾಕಿದ್ವಿ. ಆ ಪ್ರಕಾರವಾಗಿ ನಿನ್ನೆ ದಿನ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ಎಲ್ಲರ ನಾಮಪತ್ರವನ್ನು ವಾಪಸ್ ಪಡೀಲಿಕ್ಕೆ ಒಂದು ಅವಕಾಶ ಇತ್ತು. ಐದು ಗಂಟೆವರೆಗೆ ಅವಕಾಶ ಇದ್ದಿದ್ದರಿಂದ ನಾವೆಲ್ಲರೂ ನಿನ್ನೆನೇ ಮನವೊಲಿಸಿ ಎಲ್ಲ ಮಾತಾಡಿದ್ವಿ. ಅನಿವಾರ್ಯ ಕಾರಣದಿಂದ ಲಿಂಗರಾಜ್ ಅವರು ತಡವಾಗಿ ಬಂದಿದ್ದರಿಂದ, ವೇಳೆ ಆಗಿದ್ದರಿಂದ ಅವರು ಈ ನಾಮಪತ್ರವನ್ನು ಹಿಂಪಡಲಿಕ್ಕೆ ಆಗಲಿಲ್ಲ. ಚುನಾವಣೆ ಅಧಿಕಾರಿಗಳು ಐದು ಗಂಟೆ ಮೇಲೆ ಬಂದಿರಿ, ನಿಮ್ಮ ನಾಮಪತ್ರವನ್ನು ನಾವು ಹಿಂಪಡೆಯಲು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಪ್ರಕಟಣೆಯಲ್ಲಿ ನಾವು ಲೀಸ್ಟನ್ನು ಹಾಕಿಬಿಟ್ಟಿದ್ದೇವೆ, ಚುನಾವಣೆಗೆ ನಾವು ದಿನಾಂಕವನ್ನು ನಿಗದಿ ಮಾಡಿದ್ದೇವೆ ಅಂತಕ್ಕಂಥ ಒಂದು ವಿವರವನ್ನು ಚುನಾವಣೆ ಅಧಿಕಾರಿಗಳು ಹೇಳಿದ್ರಿಂದ ಚುನಾವಣೆಯ ಒಂದು ಪ್ರೊಸೀಜರ್ಗೆ ಯಾವುದೇ ತೊಂದರೆ ಆಗಬಾರ್ದಂತ ಇವತ್ತು ಬೆಳಗ್ಗೆ ಲಿಂಗರಾಜ್ ಅವರು ಯಾರದೇ ಒತ್ತಡಕ್ಕೆ ಮಣಿಯದೆ ಇವತ್ತು ನಮ್ಮ ಸಂಘದಲ್ಲಿ ಗುಂಪುಗಾರಿಕೆ ಆಗಬಾರ್ದು, ವಕೀಲರು ವಕೀಲರಿ ಮನಸ್ತಾಪ ಆಗಬಾರ್ದು, ನಾವೆಲ್ಲ ಒಂದೇ ರೀತಿಯಿಂದ ನಾವು ಚುನಾವಣೆ ಇಲ್ಲದ ರೀತಿಯಲ್ಲಿ ಅವಿರೋಧವಾಗಿ ಅವರ ಒಂದು ಪ್ರತಿ ವರ್ಷದಂತೆ ನಾವೆಲ್ಲ ಯುನಿಟಿಯಾಗಿ ಯಾರು ಕೆಲಸ ಮಾಡ್ತಿರ್ತಾರೆ ಅವ್ರ ಜೊತೆಗೆ ನಮಗೆ ಮುಂದೆ ಅವಕಾಶ ಇದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಹೊಂದಿ ಅವರು ಸ್ವ ಇಚ್ಛೆಯಿಂದ ಇವತ್ತು ಏನು ನಮ್ಮ ಬಿ ಆನಂದ್ ಕುಮಾರ್ ಅವರಿಗೆ ಅಧ್ಯಕ್ಷರಿಗೆ ಒಂದು ಸಪೋರ್ಟ್ ಮಾಡಿ ಅವರು ಸ್ವತಃ ಅವರು ಸ್ವ ಇಚ್ಛೆಯಿಂದ ನಿವೃತ್ತಿಯನ್ನು ಇವತ್ತು ಘೋಷಣೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಸಂಘ ಇವತ್ತು ಈಗೆಲ್ಲ ನಾವು ಜಿಲ್ಲೆಯಲ್ಲಿ ನೋಡಿದಾಗ ಎಲ್ಲ ಸಂಘದಲ್ಲಿ ಚುನಾವಣೆ ನಡೀತವೆ. ಇವತ್ತು ನಮ್ಮ ಹರಿಹರ ವಕೀಲರ ಸಂಘ ಮಾದರಿಯಾಗಿದೆ. ಏಕೆಂದರೆ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ನಿವೃತ್ತಿಯನ್ನು ಘೋಷಿಸಿದರೆ ಅದು ಹೆಚ್ಚು ಕಡಿಮೆ ಅವಿರೋಧ ಆಯ್ಕೆ ಆದಾಗೆ, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಅವಿರೋಧ ಆಯ್ಕೆ ಇದ್ದಾರೆ. ಆದ್ದರಿಂದ ನಮ್ಮ ಹರಿಹರ ವಕೀಲರ ಸಂಘ ಇಡೀ ಜಿಲ್ಲೆಯಲ್ಲೇ ಒಂದು ಮಾದರಿಯ ಸಂಘ ಆಗಿದೆ. ವಕೀಲರು ಇವತ್ತು ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ನಮ್ಮಲ್ಲಿ ಗುಂಪುಗಾರಿಕೆ ಚುನಾವಣೆ ಬೇಡ ಅಂತಕ್ಕಂಥ ಒಂದು ಸಂದೇಶವನ್ನು ಸಮಾಜಕ್ಕೆ ಸಾರಿದ್ದಾರೆ. ಅದನ್ನು ನಾವು ಮುಂದರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಾವು ಈ ನಿವೃತ್ತಿಯನ್ನು ಘೋಷಿಸ್ತಕ್ಕಂಥ ನಮ್ಮ ಲಿಂಗರಾಜ್ ಅವರಿಗೆ ನಮ್ಮ ವಕೀಲ ಸಂಘದ ಎಲ್ಲ ಹಿರಿಯ ಮತ್ತು ಸಹೋದ್ಯೋಗಿ ಮಿತ್ರರು ಸಹ ಅವರಿಗೆ ಧನ್ಯವಾದ ಅರ್ಪಿಸಿ ಇವತ್ತು ಒಂದು ಈ ರೀತಿಯ ಸಹಕಾರವನ್ನು ಅವರು ಕೊಡಲಿ ಮತ್ತು ಮುಂದೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸಂಘಕ್ಕಾಗಿ ಸಂಘದ ಒಂದು ಏನು ಆಗುಹೋಗುಗಳಿದ್ದಾವೆ, ಸರ್ಕಾರದ ಮೇಲೆ ಒತ್ತಡ ಹಾಕೋದಾಗಿರ್ಬೋದು, ನಮ್ಮ ಸಂಘದ ಸ್ವತಃ ಕಟ್ಟ ಸ್ವಂತ ಕಟ್ಟಡವನ್ನು ಕಟ್ಟಲಿಕ್ಕೆ ಆಗ್ಬೋದು, ನಾವೆಲ್ಲರೂ ಪದಾಧಿಕಾರಿಗಳ ಹೆಸರಿಗೆ ಮಾತ್ರ ಇರ್ತಾರೆ, ನಾವೆಲ್ಲರೂ ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಏನು ಚುನಾವಣೆಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿ ಚುನಾವಣೆ ಕಣದಲ್ಲಿರ್ತಕ್ಕಂಥ ಲಿಂಗರಾಜ್ ಅವರು ಏನು ಚುನಾವಣೆ ಕಣದಿಂದ ಹಿಂದುಳಿದಿದ್ದಾರೆ, ಅವರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ನಕ್ಷತ್ರ ಟಿ ವಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ ಸಂಘದ ಚುನಾವಣೆಯಲ್ಲಿ ನಾನು ಸ್ಪರ್ಧೆಯಾಗಿದ್ದು ಹಾಗೂ ನನ್ನ ಇನ್ನೊಬ್ಬ ಸ್ಪರ್ಧೆಯಾಗಿರ್ತಕ್ಕಂಥ ಆನಂದ್ ಕುಮಾರ್ ಅವರು ಇದ್ದಿದ್ದು, ನಾನು ಈ ದಿವಸ ಸಂಘದ ಹಿತದೃಷ್ಟಿಯಿಂದ ಎಲ್ಲ ವಕೀಲರ ಅಪೇಕ್ಷೆಯ ಮೇರೆಗೆ ಹಾಗೂ ಚುನಾವಣೆ ಬೇಡ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ನಾನು ಈ ಚುನಾವಣೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯ ಕಣದಿಂದ ನಾನು ಈ ದಿನ ನಿವೃತ್ತಿ ಆಗ್ತಿದ್ದೇನೆ ಅಂತ ಹೇಳಿ ಎಲ್ಲ ವಕೀಲ ಮಿತ್ರರಿಗೂ ಹಾಗೂ ಸಂಘದ ಎಲ್ಲ ಸಂಘದ ಹಿತದೃಷ್ಟಿಯಿಂದ ಈ ದಿನ ನಾನು ವಕೀಲ ಅದ ಅಧ್ಯಕ್ಷ ಚುನಾವಣೆಯಿಂದ ನಿವೃತ್ತಿ ಆಗ್ತೇನೆ ಅಂತ ಈ ಪತ್ರಿಕಾಗೋಷ್ಠಿಯ ಮುಂದೆ ನಾನು ಈ ಘೋಷಣೆಯನ್ನು ಕೊಡ್ತಾ ಇದ್ದೇನೆ.
ಯಾರು ಮಾತಾಡ್ತೀರಿ ಹೇಳ್ರಿ? ನಮ್ಮ ವಕೀಲರ ಸಂಘದ ಹಿರಿಯ ಸದಸ್ಯರಾದಂಥ ಶ್ರೀಯುತ ತಿಮ್ಮನಗೌಡರವರು ತಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕಂತ ಕೇಳ್ಕೊಳ್ತಾರೆ.
ವರ್ಷದಿಂದ ಎಲೆಕ್ಷನ್ ಆಗ್ತಾಯಿತ್ತು. ಆದರೆ ಈ ವರ್ಷ ಏನೋ ಅವಿರೋಧ ಮಾಡ್ಬೇಕಂತ ಭಾಳ ಆಸೆ ಇಟ್ಕೊಂಡು ಮೊನ್ನೆ ಎಲ್ಲ ಸಮಾಲೋಚನೆ ಮಾಡಿ ನಿನ್ನೆ ಟೈಮ್ ಆಗಿದ್ದರಿಂದ ಆಗಲಿಲ್ಲ. ಇವತ್ತು ಬೆಳಗ್ಗೆ ಬಂದು ಅದೇನೋ ಹೊಂದಾಣಿಕೆಯಾಗಿ ಒಬ್ಬರು ಕಣದಿಂದ ನಿವೃತ್ತಿ ಆಗ್ತಾರಂತ ಲಿಂಗರಾಜ್ ಅವರು ಒಪ್ಕೊಂಡು ಮಾಡ್ಕೊಂಡಾರೆ. ಇದೇ ರೀತಿ ಮುಂದಿನ ನಡೀಲಿ, ನಮ್ಮ ಸಂಘದಾಗ ಅವಿರೋಧನೇ ಆಯ್ಕೆ ಆಗಲಿ, ಯಾವುದು ಎಲೆಕ್ಷನ್ ಬೇಡ ಅನ್ನೋದೇ ನಮ್ಮ ಆಸೆ. ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತ ನಮ್ಮ ಸಂಘಕ್ಕೆ ಶುಭ ಹಾರೈಸ್ತೀನಿ.
ನಮ್ಮ ವಕೀಲರ ಸಂಘದ ಇನ್ನೊಬ್ಬ ಹಿರಿಯ ವಕೀಲರಾದಂಥ ಶ್ರೀಯುತ ಎಮ್ ಎನ್ ಕಿರೋಜಿಯವರು ಸಹ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ಹರಿಹರ ವಕೀಲರ ಸಂಘದ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಎರಡು ಸಾಲಿನ ಅವಧಿಗೆ ಕಾರ್ಯಕಾರಿ ಮಂಡಳಿಯ ಚುನಾವಣೆ ಏನು ನಿಗದಿಯಾಗಿತ್ತು, ಅದು ಯಾಕೋ ಸ್ವಲ್ಪ ಮನಸ್ಸಿಗೆ ಖೇದ ಅನಿಸಿತ್ತು. ಚುನಾವಣೆ ಮೂಲಕ ಆಯ್ಕೆ ಮಾಡೋದಕ್ಕಿಂತನೂ ಯುನಾನಿಮಸ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ರೇ ಒಳ್ಳೆಯದು ಅಂತ ಹೇಳಿ ನಮ್ಮೆಲ್ಲರ ಭಾವನೆ ಆಗಿತ್ತು. ಅದೇ ರೀತಿ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಹಾಗೂ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಸ್ಥಾನಗಳು ಸಹ ಅವಿರೋಧವಾಗಿ ಆಯ್ಕೆ ಆದವು. ಎಲ್ಲೋ ಒಂದು ಕಡೆಯಿಂದ ಅಧ್ಯಕ್ಷ ಸ್ಥಾನ ಒಂದೇ ಉಳಿದಿತ್ತು, ಅದೂ ಸಹ ಆಗಿದ್ದರೆ ಒಳ್ಳೆಯದಾಗ್ತಿತ್ತು ಅಂತ ಅನ್ನೋದು ಭಾವನೆ ನಿನ್ನೆಯಿಂದನೂ ಕಾಡ್ತಾ ಇತ್ತು. ಈ ಆನಂದ್ ಕುಮಾರ್ ಬಿ ಇವರು ಮತ್ತು ನಮ್ಮ ಸ್ನೇಹಿತರಾದ ಹೆಚ್ ಎಚ್ ಲಿಂಗರಾಜ್ ಅವರು ಸಹ ಕಣದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದರು. ಇಬ್ಬರಿಗೂ ಸಹ ಕೇಳ್ಕೊಂಡ್ವಿ ನಾವು, ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ತಾವು ಇಬ್ಬರೇ ಇದ್ದೀರಿ, ತಾವಿಬ್ಬರೂ ಸಹ ಮಾತಾಡಿಕೊಂಡು ಯಾರಾದರೂ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿ ಸಂಘದ ಹಿತದೃಷ್ಟಿಯಿಂದ ಸಂಘದ ಏಳಿಗೆ ಉದ್ದೇಶ ಇಟ್ಕೊಂಡು ತಾವು ಆಗ್ರಿ ಅಂತ ಅನ್ನೋದು ನಾವು ನಮ್ಮ ಬೇಡಿಕೆಯನ್ನು ನಾವು ಇಟ್ವಿ. ಇಬ್ಬರಿಗೂ ಸಹ ಕನ್ವಿನ್ಸ್ ಮಾಡಿದ್ವಿ, ಲಿಂಗರಾಜ್ ಅವರಿಗೂ ಕನ್ವಿನ್ಸ್ ಮಾಡಿದ್ವಿ, ಆನಂದ್ ಕುಮಾರ್ ಅವರಿಗೂ ಕನ್ವಿನ್ಸ್ ಮಾಡಿದ್ವಿ. ಆದರೆ ಎಚ್ ಎಚ್ ಲಿಂಗರಾಜ್ ಅವರು ಇಲ್ಲ, ಈ ಬಾರಿ ನಾನು ಆನಂದ್ ಕುಮಾರ್ ಅವರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಮತ್ತೆ ನನಗೆ ಅವಕಾಶ ಇದೆ ಅಂತ ಹೇಳಿದರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಸಹ ಒಂದು ಒಳ್ಳೆಯ ಅವಕಾಶ ಇದೆ. ಸಂಘವನ್ನು ನಮ್ಮ ಕರ್ನಾಟಕದಲ್ಲಿ ಈ ಹಿಂದಿನಿಂದಲೂ ಸಹ ಹರಿಹರ ವಕೀಲರ ಸಂಘ ಅನ್ನೋದು ಒಂದು ಒಳ್ಳೆಯ ಸಂಘವಾಗಿದೆ, ಹೆಸರುವಾಸಿಯಾದ ಸಂಘ ಆಗಿದೆ. ಸೊ ಹಾಗಾಗಿ ನಾವು ನಮ್ಮ ನಮ್ಮಲ್ಲೇ ಕಚ್ಚಾಡೋ ಸ್ಥಿತಿ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಕೈಗೊಂಡಿದ್ವಿ. ಆ ಪ್ರಕಾರ ಇವತ್ತು ಎಚ್ ಎಚ್ ಲಿಂಗರಾಜ್ ಅವರು ಈ ಒಂದು ಅಧ್ಯಕ್ಷ ಸ್ಥಾನದ ಚುನಾವಣೆಯಿಂದ ಹಿಂದೆ ಸರಿದು ಆನಂದ್ ಕುಮಾರ್ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಘೋಷಣೆ ಮಾಡಿರಿ ಅಂತ ಹೇಳಿ ಚುನಾವಣಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಖಂಡಿತ ಒಳ್ಳೆಯ ಬೆಳವಣಿಗೆ. ಎಚ್ ಎಚ್ ಲಿಂಗರಾಜ್ ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ಎಲ್ಲ ಕಾರ್ಯಕ್ಕೆ ಸಹಕಾರ ಕೊಟ್ಟು ನಿಂತಿರ್ತಕ್ಕಂಥ ನಮ್ಮೆಲ್ಲ ಸಂಘದ ಹಿರಿಯ ಮತ್ತು ಕಿರಿಯ ಮಿತ್ರರಿಗೂ ಸಹ ಧನ್ಯವಾದಗಳನ್ನು ಹೇಳಿ ನನಗೆ ಮಾತಾಡತಕ್ಕಂಥ ಎರಡು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಸಂಘದ ಇನ್ನೊಬ್ಬ ಯುವ ವಕೀಲರಾದಂಥ ಶ್ರೀಯುತ ಹನುಮಂತರಾಜ್ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ಈ ಶುಭ ಸಂಜೆಯಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಸಂಘದ ಹಿರಿಯ ಮತ್ತು ಸನ್ಮಿತ್ರ ವಕೀಲರೇ, ಸಭೆಗೆ ಸೂಚಕವಾಗಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರೇ, ಹಿರಿಯರೊಂದು ಮಾತನ್ನು ಹೇಳ್ತಾರೆ, ಗೆದ್ದವರು ಅಧಿಕಾರ ಮಾಡಿದರೆ ಸೋತವರು ಇತಿಹಾಸ ನಿರ್ಮಾಣ ಮಾಡ್ತಾರಂತ. ನಮ್ಮ ಲಿಂಗರಾಜ್ ಅವರು ಕಾರ್ಯದರ್ಶಿಗಳಾಗಿ ಉಪಾಧ್ಯಕ್ಷರಾಗಿ ಅಧಿಕಾರವನ್ನು ಮಾಡಿದರು. ಪಾಪ ಆನಂದಣ್ಣ ಎರಡು ಸಲ ಸೋತು ನೋವನ್ನು ಅನುಭವಿಸಿದ್ದ. ಇವತ್ತು ಅವನು ಇತಿಹಾಸ ಮಾಡಿದ. ಗೆದ್ದವರನ್ನು ಮನವೊಲಿಸಿ ಸೋತವ್ರನ್ನೂ ಕೂಡ ಒಳಗೊಂಡಂತೆ ಎಲ್ಲರನ್ನೂ ಕರ್ಕೊಂಡೋಗಿ ಇವತ್ತು ಹರಿಹರದ ಬಹುತೇಕ ನಾನು ಬಂದು ಹನ್ನೊಂದು ವರ್ಷಗಳಲ್ಲಿ ಯಾವ ಅನಿನಿಮ ಸಾಕು ಹಾಕಿದ್ದಿಲ್ಲ. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆ ವಿರೋಧವಾಗಿದ್ದು ಭಾಳ ಸಂತೋಷದ ವಿಷಯ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸಂಘದ ಸದಸ್ಯರು ಇದೇ ಭಾವನೆ ಇರಲಿ. ಇಲ್ಲಿ ಯಾವುದೇ ರೀತಿ ಅವರು ಇವರ ಮಧ್ಯೆ ವ್ಯತ್ಯಾಸ ಮಾಡದೆ ಎಲ್ಲರೂ ನಮ್ಮವರೆಂದು ವಕೀಲರು ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ. ಸೊ ಈ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಗರಾಜ್ ಮತ್ತು ಆನಂದಣ್ಣ ನಾವು ಸಂಪೂರ್ಣ ಸಹಕಾರವನ್ನು ಕೊಡೋಣ. ಅವರು ಕೂಡ ಸಂಘದ ವಕೀಲರ ಶ್ರೇಯೋಭಿವೃದ್ಧಿ ಶ್ರೇಯೋಭಿವೃದ್ಧಿಗಾಗಿ ತಮ್ಮದಾಗಿರ್ತಕ್ಕಂಥ ವಿಚಾರಗಳನ್ನು ಧಾರೆ ಎರೆದು ಎಲ್ಲ ವಕೀಲರುಗಳನ್ನು ಒಳಗೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಹಿರಿಯರನ್ನು ಕಿರಿಯರನ್ನು ಅಭಿಪ್ರಾಯಗಳನ್ನು ಪಡ್ಕೊಂಡು ಸಂಘಕ್ಕೆ ಏನು ಒಳ್ಳೇದಾಗಬೇಕು ಅದನ್ನೆಲ್ಲ ಮಾಡ್ಕೊಂಡು ಹೋಗಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಲಿಂಗರಾಜರು ಇವತ್ತು ವಿಶೇಷವಾಗಿ ಆಭಾರಿಯಾಗಿದ್ದೇವೆ. ಸಂಘದವರು ಎಲ್ಲಿ ನಮ್ಮ ಲಿಂಗಣ್ಣ ಮತ್ತೆ ಡಬ್ಬಿ ಇಟ್ಟು ಟೆನ್ಷನ್ ಕೊಡ್ತಾರಂತ ನಾವೆಲ್ಲರೂ ಗೊಂದಲದಾಗಿದ್ವಿ. ಇವತ್ತು ಲಿಂಗರಾಜ್ ಅವರು ಅತ್ಯಂತ ಹೆಚ್ಚು ಹುಮ್ಮಸ್ಸಿನಿಂದ ಈ ಒಂದು ಕಣದಿಂದ ಸರ ಸರಿದಿರೋದು ನಮ್ಮೆಲ್ಲರೂ ಸಂತೋಷವಾಗಿದೆ. ಮುಂದಿನ ದಿನಮಾನಗಳಲ್ಲೂ ಕೂಡ ನಿಮಗೂ ಕೂಡ ಒಳ್ಳೆಯದಾಗಲಿ, ಬರ್ತಕ್ಕಂಥ ದಿನಗಳ ಸಂಘಕ್ಕೆ ಎಲ್ಲರೂ ಒಳ್ಳೆಯದಾಗತಕ್ಕಂಥ ಮಾತನ್ನು ಹೇಳಿ ವಿರೋಧ ಆಗಕ್ಕೆ ಸಹಕಾರ ನೀಡಿದ ಎಲ್ಲ ಹಿರಿಯರಿಗೆ ಮತ್ತು ಸನ್ಮಿತ ವಕೀಲರಿಗೆ ವಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ವಕೀಲರ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಗಿರ್ತಕ್ಕಂಥ ನಮ್ಮ ಇನ್ನೊಬ್ಬ ಹಿರಿಯ ವಕೀಲರಾದಂಥ ಶ್ರೀಯುತ ನಾಗರಾಜ್ ಕೆ ವಿ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ನಾನು ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ವಿ. ನನ್ನಂತೆ ಮೂರು ಜನರು ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು. ಅವರೆಲ್ಲರೂ ಸಹ ಮೂರು ಜನ, ರಾಘವೇಂದ್ರ, ಆಮೇಲೆ ಪಿ ಬಿ ಸಿ ಪ್ರಕಾಶ್ ಅಂತ, ಆಮೇಲೆ ಆನಂದ್ ಅವರು, ಅವ್ರು ಮೂವರು ಸಹ ವಾಪಸ್ ತೆಗೆದ್ರಿಂದ ನಾನು ಸಹ ಅವಿರೋಧವಾಗಿ ಆಯ್ಕೆಯಾಗಿದೆ ಆಯ್ಕೆ ಆಯ್ಕೆಯಾಗಿದ್ದೀನಿ. ಅವರೆಲ್ಲರೂ ಸಹ ಅವರೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತಾ, ಈ ದಿನ ಇದು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೀತಾ ಇತ್ತು. ಆದರೆ ಅವರು ಎಚ್ ಎಚ್ ಲಿಂಗರಾಜ್ ಅವರು ಮನವೊಲಿಸಿ ಅವರು ನಾನೇ ಈ ಒಂದು ಚುನಾವಣೆ ನಿವೃತ್ತಿ ಕಣದಿಂದ ಹಿಂದೆ ಸರಿತೀನಿ ಅಂತ ಹೇಳಿ ಇವತ್ತು ಅವರು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಆ ಕಾರಣದಿಂದ ನಮ್ಮ ನಮ್ಮೆಲ್ಲರೂ ಸಹ ಒಮ್ಮತದಿಂದ ಆ ಆನಂದ್ ಬಿ ಅವ್ರನ್ನ ನಾವು ಅಧ್ಯಕ್ಷ ಸ್ಥಾನ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಎಲ್ಲರೂ ಸಹ ಸಮಾತ್ ಸಹಮತದಿಂದ ಅವರು ಆಯ್ಕೆ ಮಾಡಲಿಕ್ಕೆ ಎಲ್ಲರೂ ಸಹ ಸಹಕರಿಸಿದ್ದಾರೆ. ಈ ಒಂದು ಈ ಒಂದು ದಿನದಲ್ಲಿ ಎಲ್ಲರೂ ಸಹ ನಾವು ಅವಿರೋಧವಾಗಿ ಆಯ್ಕೆ ಆದ್ವಲ್ಲ ಅನ್ನೋದೊಂದು ತುಂಬ ಸಂತೋಷವಾಗಿದೆ. ನಾನು ಹೇಳಿ ಇಷ್ಟಪಡ್ತೀನಿ.
ನಾಗರಾಜ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇನ್ನೊಬ್ಬ ನಮ್ಮ ಸಂಘದ ಹಿರಿಯ ವಕೀಲರಾದಂಥ ಮೌನೇಶ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾರೆ.
ಈ ದಿನ ಮೊಟ್ಟ ಮೊದಲನೇದಾಗಿ ನಮ್ಮ ನಕ್ಷತ್ರ ಟಿ ವಿಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಒಂದು ಎಂಟತ್ತು ವರ್ಷದಿಂದ ಸಂಘದಲ್ಲಿ ಚುನಾವಣೆ ನಡೀತಾ ಇತ್ತು. ಈ ಸರಿ ಎಲ್ಲ ಇನ್ನು ಉಳಿದಂಥ ಎಲ್ಲ ಪದಾಧಿಕ ಪದಾಧಿಕಾರಿಗಳು ಕೂಡ ಇವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಕೇವಲ ಇಬ್ಬರು ಮಾತ್ರ ಉಳ್ಕೊಂಡಿದ್ದರು. ಅದು ಒಂದು ನಮಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ದುಗುಡ ಇತ್ತು. ಇಂಥ ಸಂದರ್ಭದಲ್ಲಿ ನಿನ್ನೆ ಅವರು ತಡವಾಗಿ ಬರೋದ್ರಿಂದ ಬಂದಿದ್ದ ಕಾರಣದಿಂದಾಗಿ ಅವರು ಕೂಡ ವಾಪಸ್ ತಗೊಳಕ್ಕೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಈ ದಿನ ಬಂದು ಅವರು ಕೂಡ ಯಾವುದೇ ಒತ್ತಡ ಇಲ್ಲದೆ ಈಗಾಗಲೇ ಚುನಾವಣೆಯಲ್ಲಿ ಒಂದೆರಡು ಬಾರಿ ಅವರು ನಿಂತು ನಿಂತು ಸೋತದ್ದರಿಂದ ಆನಂದ್ ಅವರು ಬಿಡ್ಕೊಡೋ ಸೂಕ್ತ ಅಂಥೇಳಿ ಅವರು ಕೂಡ ಇವತ್ತು ಸಂಘದ ಹಿರಿಯ ವಕೀಲರು ಮತ್ತು ಇತರೆ ಎಲ್ಲ ಸ್ನೇಹಿತರ ಮಿತ್ರರಿಗೆ ಮಾತಿಗೆ ಮನ್ನಣೆ ಕೊಟ್ಟಂಥ ಲಿಂಗರಾಜ್ ಅವರು ಇವತ್ತು ಸ್ವತಃ ಅವರೇ ಸ್ವತಃ ಚುನಾವಣಾಧಿಕಾರಿಗೆ ತಾವು ಕಣದಿಂದ ಹಿಂದೆ ಸರಿತಾ ಇದ್ದೀನಿ, ನಾನು ನಮ್ಮ ಸಂಘದ ಹಿತದೃಷ್ಟಿಯಿಂದ ಹಾಗೂ ನಮ್ಮ ಸಂಘಕ್ಕೆ ಏನು ಈಗ ನಮ್ಮ ವಕೀಲರ ಸಮುದಾಯ ಭವನ ಇರ್ಬೋದು, ಅದನ್ನ ಕಟ್ಟಲಿಕ್ಕೆ ಏನೆಲ್ಲ ಸಹಕಾರ ಕೊಡ್ತಾ ಇದ್ದೀವಿ ಅನ್ನೋ ಭಾವನೆಯಿಂದ ಅವರು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಈ ಹಿಂದೇನು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಸುಮಾರು ಆರು ಏಳು ಜನ ಅಭ್ಯರ್ಥಿಗಳು ಇದ್ದರು. ಅವರು ಸಂಘದ ಹಿತದೃಷ್ಟಿಯಿಂದ ಅವರು ಈಗಾಗಲೇ ಸಂಘದ ಹಿತದೃಷ್ಟಿಯಿಂದ ಈಗಾಗಲೇ ಅವರು ನಾಮಪತ್ರವನ್ನು ನಿನ್ನೆ ದಿನ ನಿಗದಿತ ಅವಧಿಯೊಳಗೆ ಪಡೆದಿದ್ದಾರೆ. ಅದೇ ರೀತಿ ಈ ನಮ್ಮ ಸಭೆಯಲ್ಲಿರ್ತಕ್ಕಂಥ ರಾಘವೇಂದ್ರ ಅವರು ಕೂಡ ಅವರು ಕೂಡ ಸಹ ಕಾರ್ಯದರ್ಶಿ ಕಾರ್ಯದರ್ಶಿ ಸ್ಥಾನಕ್ಕೆ ನಿಂತಿದ್ದರು, ಅವರು ಕೂಡ ತಗೊಂಡಿದ್ದಾರೆ. ಹಾಗಾಗಿ ಈಗ ಏನು ಯಾರ್ಯಾರು ಆಕಾಂಕ್ಷಿಗಳಿದ್ದರು ಅವರೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಅವಕಾಶ ಸಿಗ್ತವೆ. ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ನಾವು ವೈ ನಾವೇನು ವೃತ್ತಿ ನಿರತ ವಕೀಲರುಗಳು ಇದ್ದಾವೆ, ಅವ್ರವ್ರ ನಡುವೆ ಭಿನ್ನಾಭಿಪ್ರಾಯಗಳು ಬರಬಾರ್ದು, ಸಂಘದ ಹಿತದೃಷ್ಟಿಯಿಂದ ನಾವು ಅದು ಒಳ್ಳೇದಲ್ಲ ಅನ್ನೋ ಭಾವನೆಯಿಂದ ಸದ್ಭಾವನೆಯಿಂದ ಈ ದಿನ ಏನು ನಮ್ಮ ಲಿಂಗರಾಜು ಇಂಥ ಒಂದು ದೃಢ ನಿರ್ಧಾರ ತಗೊಂಡು ಅದಕ್ಕೆ ನಮ್ಮ ಮನವಿಗೆ ಅವರು ಸಹಕರಿಸಿ ಅವರೇ ಸ್ವತಃ ಈ ದಿನ ಚುನಾವಣಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿ ಹಿಂದೆ ಉಳಿದಿರೋದು ನಮ್ಮ ಸಂಘದ ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಭಾವಿಸ್ತಾ ಅವರಿಗೆ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರಿಗೆ ನಮ್ಮ ಸಂಘದ ಪರವಾಗಿ ಸದಸ್ಯರ ಎಲ್ಲರ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ನಾ ಇನ್ನುಳಿದಂಥ ಏನೀಗ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಹಾಗೂ ಈಗಾಗಲೇ ಏನು ತಾಂತ್ರಿಕವಾಗಿ ಏನು ಅದು ಇದು ಅಧ್ಯಕ್ಷ ಸ್ಥಾನದಿಂದ ಅಂತ ನಾವು ಹೇಳೋಕ್ಕಾಗದೇ ಇದ್ದರೂ ಕೂಡ ಅವರು ಕೂಡ ಮುಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದನವರು ಸೇರಿಸಿದಂತೆ ಎಲ್ಲ ಪದಾಧಿಕ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸೊ ಇದನ್ನು ಧನ್ಯವಾದಗಳನ್ನ ಮತ್ತು ಒಳ್ಳೆ ರೀತಿಯಿಂದ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಹೋಗ್ರಿ ಅಂಥೇಳಿ ಈ ಮೂಲಕ ಅವ್ರಿಗೆ ಮನವಿ ಮನವಿಯನ್ನು ಮಾಡ್ಕೊಂತ ನನಗೆ ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಏನು ಈ ಚುನಾವಣೆಯಿಂದ ನಮ್ಮ ಹಿರಿಯ ವಕೀಲರಾದಂಥ ಶ್ರೀಯುತ ಲಿಂಗರಾಜ್ ಅವರು ತಮ್ಮ ನಿರ್ಣಯವನ್ನು ತೆಗೆದುಕೊಂಡು ಚುನಾವಣೆ ಕಣದಿಂದ ಹಿಂದುಳಿದು ಅವರು ಚುನಾವಣೆ ಅಧಿಕಾರಿ ಮುಂದೆ ಅಫಿಡವಿಟ್ ಕೊಟ್ಟು ಆಮೇಲೆ ಏನು ಸುದ್ದಿವಾಹಿನಿ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ನನ್ನ ಅಭಿಪ್ರಾಯ ಪ್ರಕಾರ ನಮ್ಮ ವಕೀಲರ ಸಂಘದ ಇನ್ನೇನು ಅಧ್ಯಕ್ಷರ ಕ್ಯಾಂಡಿಡೇಟ್ ಅಂತಂದು ಹೇಳಿ ನಾವು ಹೇಳೋಕ್ಕೇನಿಲ್ಲ, ಅಧ್ಯಕ್ಷರ ಅಭ್ಯರ್ಥಿಯ ಸ್ಥಾನಕ್ಕೆ ನಿಲ್ಲಿಸಿ ಈಗ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ನನ್ನ ಅಭಿಪ್ರಾಯದ ಪ್ರಕಾರ ಅವರ ಅಭಿಪ್ರಾಯಗಳನ್ನು ತಿಳಿಸಲಿ ಅಂತ ಅವ್ರ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹರಿಹರ ವಕೀಲರ ಸಂಘದ ಅಧ್ಯಕ್ಷರ ಮತ್ತು ಇತರ ಕಾರ್ಯದರ್ಶಿ ಮತ್ತು ಜಂಟಿ ಕಾರ್ಯದರ್ಶಿ ಮತ್ತು ಇ ಸಿ ಮೆಂಬರ್ಗಳ ಚುನಾವಣೆ ಅನೌನ್ಸ್ ಆಗಿತ್ತು. ಈ ಈ ಇದರಲ್ಲಿ ಚುನಾವಣೆಯಲ್ಲಿ ಎಲ್ಲ ಸ್ಥಾನಗಳಿಗೂ ಕೂಡ ಅವಿರೋಧ ಆಯ್ಕೆ ಮಾಡಲಾಗಿತ್ತು. ಅದಕ್ಕೆ ಅವಿರೋಧ ಆಯ್ಕೆ ಆಗಲಿಕ್ಕೆ ನಮ್ಮ ವಕೀಲರ ಸಂಘದ ಹಿರಿಯ ಸದಸ್ಯರುಗಳು ಮತ್ತು ಇಲ್ಲಿ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ವಕೀಲರುಗಳು ಭಾಳಷ್ಟು ಶ್ರಮವಹಿಸಿ ಎಲ್ಲರಿಗೂ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದ ಮೇರೆಗೆ ಆ ಮೂರು ಸ್ಥಾನಗಳು ಕೂಡ ಅವಿರೋಧ ಆಯ್ಕೆ ಆಗೋಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದೇ ರೀತಿಯಾಗಿ ನಿನ್ನೆ ನಮ್ಮದು ಅಧ್ಯಕ್ಷ ಚುನಾವಣೆಗೆ ಮಾತ್ರ ಉಳಿದಂಥ ಐದು ಜನ ಅಭ್ಯರ್ಥಿಗಳು ಅವರ ನಾಮಪತ್ರವನ್ನು ವಾಪಸ್ ಪಡೆದುಕೊಂಡರು. ಇವತ್ತಿನ ಅಂತಿಮ ಪಟ್ಟಿಯಲ್ಲಿ ನಾನು ಮತ್ತು ಎಚ್ ಎಚ್ ಲಿಂಗರಾಜ್ ಅವರು ಮಾತ್ರ ಉಳಿದಿದ್ವಿ. ಇವತ್ತು ಹರಿಹರ ವಕೀಲರ ಸಂಘದ ಹಿತದೃಷ್ಟಿಯಿಂದ ಮತ್ತು ಹರಿಹರ ವಕೀಲರ ಸಂಘದ ಇವತ್ತು ಈ ವೇದಿಕೆಯಲ್ಲಿ ಇರ್ತಕ್ಕ ಇಲ್ಲದೇ ಇರ್ತಕ್ಕಂಥ ಕೆಲವರು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅವರೆಲ್ಲರೂ ಕೂಡ ನಮ್ಮ ಎಚ್ ಎಚ್ ಲಿಂಗರಾಜ್ ಅವರಿಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದರು. ಅವರು ಕೂಡ ಅವ್ರನ್ನ ಮನವೊಲಿಸಿ ಮತ್ತು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಹಲವಾರು ಪ್ರಮುಖ ವಕೀಲರುಗಳು ಕೂಡ ಅವರೆಲ್ಲರಿಗೂ ಮನವೊಲಿಸಿ ಇದು ಚುನಾವಣೆ ಆಗೋದು ಬೇಡ, ಚುನಾವಣೆ ಆಗೋದ್ರಿಂದ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಆಗಲ್ಲ, ಎಲ್ಲರೂ ಒಂದಾಗಿ ಸಂಘದ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳಿ ಮನವೊಲಿಸಿದರು. ಆ ಒಂದು ಮಾತುಗಳಿಗೆ ಎಚ್ ಎಚ್ ಲಿಂಗರಾಜ್ ಅವರು ಇವತ್ತು ಅವರ ನಾನು ಈ ಚುನಾವಣಾ ಕಣದಿಂದ ಹಿಂದೆ ಸರಿತಾ ಇದ್ದೀನಿ, ಮತ್ತು ಹರಿಹರ ವಕೀಲರ ಸಂಘದ ಎಲ್ಲ ಸದಸ್ಯರು ಆನಂದ್ ಕುಮಾರ್ ಅವರಿಗೆ ಬೆಂಬಲಿಸ್ಬೇಕಂತ ಹೇಳಿ ಕೇಳಿಕೊಂಡ್ರು. ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಹಿಂದೆ ನಿನ್ನೆ ಕೂಡ ಕಾರ್ಯದರ್ಶಿ ಸ್ಥಾನದಿಂದ ಸಿ ಬಿ ರಾಘವೇಂದ್ರ ಅವರು ಕೂಡ ವಾಪಸ್ ತೆಗೆದುಕೊಂಡ್ರು. ಅದಕ್ಕೂ ಕೂಡ ಹಲವಾರು ಪ್ರಮುಖ ವಕೀಲರುಗಳು ಅವರಿಗೆ ಸಲಹೆಯನ್ನು ಕೊಟ್ಟು ಮತ್ತು ಅವರ ಅಭಿಪ್ರಾಯವನ್ನು ಪರಿಗಣಿಸ್ಕೊಂಡು ಅವ್ರನ್ನ ಮನವೊಲಿಸಲಿಕ್ಕೆ ಸಾಧ್ಯ ಆಯಿತು. ಸಿ ಬಿ ರಾಘವೇಂದ್ರ ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಜಾಯಿಂಟ್ ಜಂಟಿ ಕಾರ್ಯದರ್ಶಿಯಾಗಿ ಲೋಕೇಶ್ ಅವರು ಕೂಡ ನಿಂತಿದ್ದರು. ಅವ್ರಿಗೂ ಕೂಡ ಎಲ್ಲ ವಕೀಲರುಗಳು ಅವ್ರಿಗೂ ಕೂಡ ಮನವೊಲಿಸಿದರು. ಅವ್ರಿಗೂ ಕೂಡ ನಾನು ಅವಿರೋಧ ಆಯ್ಕೆ ಆಗಲಿಕ್ಕೆ ಜಂಟಿ ಕಾರ್ಯದರ್ಶಿ ಸ್ಥಾನವನ್ನು ಅವ್ರ ನಾಮಪತ್ರವನ್ನು ವಾಪಸ್ ತಗೊಂಡ್ರು. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವ ಈ ಹಿಂದೆ ಹರಿಹರ ವಕೀಲರ ಸಂಘದ ಅಭಿವೃದ್ಧಿಗೆ ಆಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಆಯ್ಕೆಯಾಗಿ ಶೋಭಾ ಮೇಡಮ್ ಅವರು ಮತ್ತು ಶುಭಾ ಮೇಡಮ್ ಅವರು ಮತ್ತು ಲೋಹಿತಾ ಮೇಡಮ್ ಅವರು ಕೊಟ್ಟಿದ್ದರು. ಅದರಲ್ಲಿ ಶೋಭಾ ಮೇಡಮ್ ಅವರು ಅವಿರೋಧ ಆಯ್ಕೆ ಆಗಲಿ ಅಂತ ಹೇಳಿ ಲೋಹಿತಾ ಮೇಡಮ್ ಅವರು ಕೂಡ ಅವರು ವಾಪಸ್ ತಗೊಂಡ್ರು. ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಾಗಿ ಈ ಹಿಂದೆ ಇರ್ತಕ್ಕಂಥ ವಕೀಲರ ಸಂಘದ ಎಲ್ಲ ಅಧ್ಯಕ್ಷರುಗಳಿಗೆ ನಮ್ಮ ಸಂಘದ ಸದಸ್ಯರು ಯಾವ ರೀತಿಯಾಗಿ ಬೆಂಬಲವನ್ನು ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ನನಗೂ ಕೂಡ ಅದೇ ರೀತಿ ಬೆಂಬಲವನ್ನು ಕೊಡಲಿ. ಮತ್ತು ನನ್ನ ಏನು ಈ ಒಂದು ಸ ಸ ಸಮಿತಿ ಇದೆಯೋ ಈ ಸಮಿತಿ ಎಲ್ಲ ಸದಸ್ಯರಿಗೂ ಕೂಡ ಅವರು ಬೆಂಬಲವನ್ನು ನೀಡಲಿ ಅಂತ ಕೇಳ್ತಾ, ನಿಮ್ಮ ಎಲ್ಲರ ಸಲಹೆ ಸಹಕಾರದಂತೆ ನಾವು ಮುಂಬರುವ ದಿನಗಳಲ್ಲಿ ಹರಿ ಹರಿಹರ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಹರಿಹರ ವಕೀಲರ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮ ವಹಿಸೋಣ, ಒಂದಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ನನಗೆ ಇವತ್ತು ನನ್ನ ಸ್ಥಾನವನ್ನು ಚುನಾವಣೆಯಿಂದ ಹಿಂಸರಿದಿರ್ತಕ್ಕಂಥ ಎಚ್ ಎಚ್ ಲಿಂಗರಾಜ್ ಅವರಿಗೆ ಧನ್ಯವಾದ ಹೇಳ್ತಾ, ಮತ್ತು ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ವಕೀಲರುಗಳಿಗೂ, ನಮ್ಮ ಅನಗೋಡಿ ಮಂಜಣ್ಣ ಅವರು, ತಿಮ್ಮಣ್ಣನವರು, ಮತ್ತು ನಮ್ಮ ಗಣೇಶಣ್ಣವರು, ಅದೇ ರೀತಿಯಾಗಿ ಮೋಹನ್ ಕಿರೋಜಿಯವರು, ಮತ್ತು ಇನ್ನುಳಿತರ ಮೌನೇಶಣ್ಣವರು, ಅದೇ ರೀತಿ ಇನ್ನುಳಿದ ಎಲ್ಲ ಸದಸ್ಯರು ನಮ್ಮ ಮತ್ತು ಇಲ್ಲಿ ಪರೋಕ್ಷವಾಗಿ ಇನ್ನೂ ಬಂದಿಲ್ಲ ಕೆಲವು ಎಲ್ಲ ಹಿರಿಯ ವಕೀಲರುಗಳು, ಅವರು ಕೂಡ ಅವರೆಲ್ಲ ಬೆಂಬಲದಿಂದ ಇವತ್ತು ಇದಾಗಿದೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಮತ್ತು ಕಾರ್ಯದರ್ಶಿಗಳು ಮತ್ತು ಜಂಟಿ ಕಾರ್ಯದರ್ಶಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.